Bhima ಕಂಪ್ಲೇಂಟ್ ಅಲ್ಲಿ ಹೆಸರು ಮೆನ್ಷನ್ ಮಾಡಿದಾನೆ, ಯಾರು ಆರೋಪಿ ಇರಬಹುದು ಅಂತ ಮೆನ್ಷನ್ ಮಾಡಿದ. ಅಶೋಕ್ ಮೇಲೆ ನೋಟಿಸ್ ಕೊಟ್ಟು ಏನೋ ಅವರು ದಾಖಲೆ ಕೊಟ್ಟಿಲ್ಲ ಅಂದ್ರೆ ಅವ್ರ ಮೇಲೂ ಸಹ ಎಫ್ ಐ ಆರ್ ಆಗ್ಬೇಕು. ಈ ಯಾರು ಕೊಲೆಗಳು ಮಾಡಿದ್ರು, ಯಾ ಈ ಅತ್ಯಾಚಾರ ಮಾಡಿದ್ರು, ಯಾರು ಮುಚ್ಚಾಕಿದ್ರು, ಅವ್ರೇನಾದ್ರು ನಿಮಗೆ ಬ್ರೀಫ್ ಕೇಸ್ ಕೊಟ್ಟವ್ರಾ? ಒಂದು ಹೆಣ ಕೂಡ ಪ್ರೂವ್ ಆಯ್ತು ಅಂತಂದ್ರೆ ಹ್ಯಾಂಡ್ ಕಫ್ಸ್ ಆಗೋದು ಗ್ಯಾರಂಟಿ ಸರ್. ಅವ್ನು ಒಡವೆ ಕದೀತಾ ಇದೆ ಅಂದ್ರೆ ಒಂದು ವಿಡಿಯೋಗ್ರಾಫಿ ಹೇಳಿಕೆನೋ ಅಥವಾ ಒಂದು ಸಾಕ್ಷಿನೋ ಏನಾದ್ರೂ ಒಂದು ಇರಬೇಕು. ಇವ್ರದೇ ಸಾಮ್ರಾಜ್ಯ, ಇವ್ರ ಸಾಮ್ರಾಜ್ಯದಲ್ಲಿ ಅವ್ನ ಮೇಲೆ ಕಂಪ್ಲೇಂಟ್ ಹಾಕಕ್ಕಾಗ್ತಿರ್ಲಿಲ್ವಾ? ಅಂದ್ರೆ ಅಶೋಕು ಸಮಾಜದಲ್ಲಿ ಅಶಾಂತಿ ಮೂಡಿ ಒಬ್ರಿಗೊಬ್ರು ಕಿತ್ತಾಡಿ ಮಜಾ ತಗೊಂಡ್ಲಿ, ಆರೋಪಿಗಳು ಬಚಾವಾಗ್ಲಿ, ಈ ತನಿಖೆ ದಿಕ್ತಪ್ಲಿ ಅಂತ ಕೆಲಸ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸರ್.
ಧರ್ಮಸ್ಥಳದಲ್ಲಿ ಹೆಣಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಪ್ರಾರಂಭ ಮಾಡಿರುವಂಥದ್ದು ಇಂದಿಗೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ನಿನ್ನೆ ತಲೆಬುರುಡೆ ಸೇರಿದಂತೆ ಹನ್ನೆರಡು ಮೂಳೆಗಳು ಸಿಕ್ಕಿರುವಂಥದ್ದು. ಹಾಗಿದ್ರೆ ಎಸ್ ಐ ಟಿ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ತನಿಖೆಯನ್ನು ಮಾಡ್ತಾರೆ? ಈಗಿರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಗ್ರಾಮ ಪಂಚಾಯಿತಿಯವರು ಹೇಳಿದಂತಹ ಹೇಳಿಕೆ ಈಗ ಸಂಚಲನ ಮೂಡಿಸಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಲಾಯರ್ ಜಗದೀಶ್ ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಒಂದು ಕಡೆ ತನಿಖೆ ಆಗ್ತಿರುವಂಥದ್ದು, ನಿನ್ನೆ ತಲೆಬುರುಡೆ ಸೇರಿದಂತೆ ಹನ್ನೆರಡು ಮೂಳೆಗಳು ಸಿಕ್ಕಿದೆ. ಆದರೆ ಧರ್ಮಸ್ಥಳದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೊಟ್ಟಿರುವಂತಹ, ಸದಸ್ಯರು ಕೊಟ್ಟಿರುವಂತಹ ಹೇಳಿಕೆ ಈಗ ಸದ್ಯ ಸಂಚಲನ ಮೂಡಿಸಿರುವಂಥದ್ದು. ಅನಾಮಧೇಯ ವ್ಯಕ್ತಿ ಏನಿದ್ದಾನೆ ಅವನು ಅಂದರೆ ಹೆಣಗಳನ್ನೇ ಹೂಳ್ತಾ ಇರಲಿಲ್ಲ ಅನ್ನುವಂತಹ ಒಂದು ಕಡೆ ಸ್ಟೇಟ್ಮೆಂಟ್ ಕೊಡ್ತಿರುವಂಥದ್ದು ಎಷ್ಟು ಸರಿ ಅಂತ ಹೇಳಿ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಿದೆ. ನಿಮ್ಮ ಅಭಿಪ್ರಾಯ ಏನಿರ್ಬೋದು? ಅಂದರೆ ಇವತ್ತು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು, ಯಾಕೆ ಈ ವಿಚಾರ ಮುನ್ನೆಲೆಗೆ ಬಂತು ಅನ್ನುವಂಥದ್ದು?
ಸರ್, ಏನಿಲ್ಲ, ಪದೇ ಪದೇ ಹರ್ಡಲ್ಸನ್ನು ಕ್ರಿಯೇಟ್ ಮಾಡಿ ಈ ಒಂದು ಎಸ್ ಐ ಟಿ ತನಿಖೆಯನ್ನು ದಿಕ್ಕು ತಪ್ಪಿಸುವಂಥ ಕಾರ್ಯ ಸತತವಾಗಿ ಒಂದು ಕೆಲವೊಂದು ಗುಂಪುಗಳು ಮಾಡ್ತಾ ಇದೆ. ಷಡ್ಯಂತ್ರದ ಭಾಗ ಇದೊಂದು. ಆಮೇಲೆ ನಾನು ಗೌರವಯುತವಾದಂಥ ವಕೀಲರು ಅಂತ ಅವ್ರು ಹಾಕ್ಕೊಂಡಿದ್ದಾರೆ. ಸೊ ಆ ವಕೀಲರಿಗೆ I mean Keshavamurthy Gowda ಅಂತ, if I am not wrong, ನಾನು ಅವರಲ್ಲಿ ಕೇಳ್ಕೊಳ್ಳೋದಂತ ಈ ವಿಚಾರ ನಿಮ್ಗೆ ಗೊತ್ತಿತ್ತಲ್ವಾ, ಒಂದು ಕಂಪ್ಲೇಂಟು ಕೊಟ್ಟು ಅವನ್ನ ಎತ್ತಿ ಹೊರಡೆ ಹಾಕ್ಸ್ಬೋದಾಗಿತ್ತಲ್ಲ, ಇಷ್ಟೆಲ್ಲ ಸಮಸ್ಯೆನೇ ಆಗ್ತಾ ಇರಲಿಲ್ವಲ್ಲ. ಸೊ ಎಲ್ಲೋ ಒಂದು ಕಡೆ ಕಂಪ್ಲೇಂಟು ಕೊಟ್ಟಿಲ್ಲ ಆತನ ಮೇಲೆ. ಈಗ ಮೂರು ದಿವಸ ಇನ್ಫ್ಯಾಕ್ಟ್ ತ ಏನೋ ಎಸ್ಕಾವೇಷನ್ ಅದು ಎಕ್ಸುಮೇಷನ್ ಶುರುವಾಗಿ ಹೆಚ್ಚು ಕಮ್ಮಿ ನಾಲ್ಕು ಮೂರು ದಿವಸ, ನಾಲ್ಕನೇ ದಿವಸ, ಮೂರನೇ ದಿವಸಕ್ಕೆ ಯಾಕೆ ಹೇಳೋದು, ಮೊದಲನೇ ದಿವಸನೇ ಹೇಳ್ಬೋದಾಗಿತ್ತಲ್ವಾ. ಮೊದಲನೇ ದಿವಸನೇ ಒಂದು ಕಂಪ್ಲೇಂಟ್ ಕೊಟ್ಟು ಹೇಗಿದ್ರು ಅಲ್ಲಿ ಎಸ್ ಐ ಟಿ ಜೊತೆಲಿದ್ದ ಅರೆಸ್ಟ್ ಮಾಡಿಸ್ಬೋದಾಗಿತ್ತು. ಮೋಸ್ಟ್ಲಿ ಇದೆಲ್ಲ ಏನನ್ಸುತ್ತೆ, I think diversion tactics ಇದು ಅಂತ ಅನಿಸುತ್ತೆ. ಆಮೇಲೆ ಅವ್ರು ಹೇಳ್ತಾ ಇರೋವಂಥ ವಕೀಲರು ಅಂತಾರೆ, ಬರೀ ಆರೋಪ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ಸಮೇತ ದಾಖಲೆ ಸಮೇತ ಇರಬೇಕು. ಅವ್ನು ಒಡವೆ ಕದೀತಾ ಇದೆ ಅಂದರೆ ಒಂದು ವಿಡಿಯೋಗ್ರಾಫಿನೋ, ಒಂದು ಹೇಳಿಕೆನೋ ಅಥವಾ ಒಂದು ಸಾಕ್ಷಿನೋ ಏನಾದರೂ ಒಂದು ಇರಬೇಕು. ಆಮೇಲೆ ಇಷ್ಟು ದಿನ ಅವನ ಮೇಲೆ ಅವ್ನು ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಕಂಪ್ಲೇಂಟ್ ಆದರೂ ಆಗಿರಬೇಕು ಸ್ಟೇಷನ್ನಲ್ಲಿ. ಮತ್ತು ಇವ್ರದೇ ಸಾಮ್ರಾಜ್ಯ, ಇವ್ರ ಸಾಮ್ರಾಜ್ಯದಲ್ಲಿ ಅವನ ಮೇಲೆ ಕಂಪ್ಲೇಂಟ್ ಹಾಕೋಕ್ಕಾಗ್ತಿರ್ಲಿಲ್ವಾ? ಹಾಕ್ಬೋದಾಗಿತ್ತು, ಹಾಕಿಲ್ಲ. ಮತ್ತು ಸತ್ಯಕ್ಕೆ ದೂರವಾದದ್ದು. ಆಮೇಲೆ ಪ್ರೊಫೆಷನಲ್ ಆಗಿ ಇದ್ಕೊಂಡು ಒಂದು ಹಸಿ ಸುಳ್ಳನ್ನು ಈ ಕೇಶವಮೂರ್ತಿ ಗೌಡರು ಹೇಳ್ತಾ ಇದ್ದಾರೆ. ದಿಕ್ಕು ತಪ್ಪಿಸುವಂಥ ಕೆಲಸ ದಯಮಾಡಿ ಮಾಡಬೇಡಿ. ಬಟ್ ಎಸ್ ಐ ಟಿಗೆ ನಾನು ಹೇಳೋದು ಅಂತಂದರೆ, ಈ ಕೇಶವಮೂರ್ತಿ ಗೌಡರನ್ನ ದಿಕ್ಕು ತಪ್ಪಿಸಿ ಎಸ್ ಐ ಟಿನ ಮತ್ತು ತನಿಖೆನ ದಿಕ್ಕು ತಪ್ಪಿಸ್ತಾ ಇರೋದಕ್ಕೆ ಒಂದು ನೋಟಿಸನ್ನು ಕೊಟ್ಟು ಇವ್ರ ಬಳಿ ಏನು ದಾಖಲೆ ಇದೆ ಎಸ್ ಐ ಟಿ ಅವರು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಯಾಕಂದ್ರೆ ಇದೇ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದರೆ ಒಬ್ಬರು ನೋಡೊಬ್ಬರು ದಿಕ್ಕು ಅಂತ ಕೆಲಸ ಮಾಡ್ತಾರೆ. ಯಾರ್ಯಾರು ಈ ತನಿಖೆಯಲ್ಲಿ ಅಡ್ಡ ಬಂದು ದಿಕ್ಕು ತಪ್ಪಿಸ್ತಾರೆ, ಸತ್ಯ ಇಲ್ಲ, ದಾಖಲೆ ಇಲ್ಲದೆ ಈ ಥರ ಆರೋಪಗಳನ್ನು ಮಾಡ್ತಾರೆ, ನಿರಾಧಾರ ಆರೋಪಗಳನ್ನ ಮಾಡ್ತಾರೆ, ಅವರೆಲ್ಲರಿಗೂ ಕೂಡ ಎಸ್ ಐ ಟಿ ಅವರು ನೋಟಿಸನ್ನು ಕೊಟ್ಟು ಅಕಸ್ಮಾತ್ ಅವ್ರ ಬಳಿ ದಾಖಲೆ ಇಲ್ಲ ಅಂದರೆ ಅವ್ರ ಮೇಲೆ ಎಫ್ ಐ ಆರನ್ನು ರಿಜಿಸ್ಟರ್ ಮಾಡಬೇಕು ಸರ್.
ಓಕೆ, ಒಂದು ಕಡೆ ಹೇಳ್ತಾರೆ ಆ ಹೆಣದ ಮೇಲೆ ಇದ್ದಂತಹ ಬಂಗಾರವನ್ನು ಚಿನ್ನವನ್ನು ಕದೀತಾ ಇದ್ದ ಅಂತ ಹೇಳ್ತಾರೆ. ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಅಲ್ಲಿ ಹೆಣಗಳನ್ನು ಹೂಳುವಂಥ ಸಂದರ್ಭದಲ್ಲಿ ಅಂದರೆ ನಿಜವಾಗಿ ಅಲ್ಲಿ ಅಂತ್ಯ ಸಂಸ್ಕಾರದ ಮಟ್ಟಿಗೆ ಅಲ್ಲಿ ಹೆಣವನ್ನು ಹೂಡಿದ್ರೆ ಚಿನ್ನ ಬಂಗಾರ ಇರ್ತಾ ಇತ್ತ ಡೆಡ್ ಬಾಡಿ ಮೇಲೆ ಅನ್ನುವಂತಹ ಒಂದಷ್ಟು ಅನುಮಾನಗಳು ಈಗ ಕಾಡ್ತಿರುವಂಥದ್ದು.
Sir, as per the data ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೆರಡರವರೆಗೂ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಕೇಸಸ್ ರಿಜಿಸ್ಟರ್ ಆಗಿದೆ. Not even a single murder. ಅವ್ರು ಹೇಳೋ ಪ್ರಕಾರ ಎಲ್ಲದೂ ಸೂಸೈಡು, ನಂಬೋಣ. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಇದೇ ಕಂಪ್ಲೇನೆಂಟ್ ಭೀಮಾ ಅವ್ರು ಏನಿದ್ದಾರೆ ಈ ಕೇಸಲ್ಲಿ, ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಸತ್ತಂಥ ರೇಪ್ ಮಾಡಿ ಸತ್ತಂಥ ಹೆಣ್ಣು ಮಕ್ಕಳ ಹೆಣಗಳನ್ನು ಒಂದು ಕಡೆ ಊತಾಕು, ಇನ್ನೊಂದು ಕಡೆ ದಾಖಲೆಗಳನ್ನ ಊತಾಕು, ಸಂಬಂಧಪಟ್ಟ ದಾಖಲೆಗಳು ಎರಡೂ ಮಿಕ್ಸ್ ಆಗಬಾರ್ದು ಅಂತ ಆತ ಕಂಪ್ಲೇಂಟಲ್ಲೂ ಕೊಟ್ಟಿದೆ, ಎಫ್ ಐ ಆರಲ್ಲೂ ಇದೆ. ಅಟ್ the same time ಸ್ವಇಚ್ಛೆ ಹೇಳಿಕೆಯನ್ನು ಮೀನ್ ನ್ಯಾಯಾಲಯದ ಘನ ಘನವಿತ್ಯ ನ್ಯಾಯಾಲಯದ ಮುಂದೆ ಸಹ ರೆಕಾರ್ಡ್ ಆಗಿದೆ. ಸೊ ಭೀಮಾ ಹೇಳಿರುವಂಥ ವಿಚಾರ ನಿನ್ನೆ ಸಿಕ್ಕಂಥ ಐಡೆಂಟಿ ಕಾರ್ಡು ಪ್ರೂವ್ ಆಗಿದೆ. ಪ್ರೈಮಾ ಫೇಶಿಯಾ ಆತ ಏನು ಹೇಳಿಕೆ ಕೊಟ್ಟಿದ್ದಾನೆ ಅದು ಪ್ರೂವ್ ಆಗಿಬಿಟ್ಟಿದೆ. ಏನಕ್ಕೆ ಅಂತಂದರೆ, ಈಗ ನೋಡಿ, ಅಲ್ಲಿ ದಾಖಲೆ ಎಲ್ಲಿ ಸಿಕ್ತೋ ನಿಮ್ಗೆ, ಅಲ್ಲಿ ಬಾಡಿ ಸಿಕ್ಕಿಲ್ಲ. ಆಮೇಲೆ ಎಲ್ಲಿ ಬಾಡಿ ಸಿಗ್ತಾ ಇದೆ, ದಾಖಲೆಗಳು ಸಿಗ್ತಾ ಇಲ್ಲ. ಸೊ ಭೀಮನ ಸ್ವಇಚ್ಛೆ ಹೇಳಿಕೆ ನ್ಯಾಯಾಲಯದ ಮುಂದೆ ಕಂಪ್ಲೇಂಟಲ್ಲಿ ಎಫ್ ಐ ಆರ್ ಅಲ್ಲಿ ಏನಿದೆ ಅದು ಪ್ರೈಮಾ ಫೇಶಿಯಾ ಪ್ರೂವ್ ಆಗೋಯ್ತು ಇವಾಗ. ಸೊ ನಾವು ಆ ಜಾಡಲ್ಲೇ ಮುಂದುವರೆದ್ರೆ ಅತಿ ಹೆಚ್ಚಿನ I think ಈ ಕೇಸಿಗೆ ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. ಆಮೇಲೆ ಈ ರೀತಿ ಹೇಳಿಕೆಗಳು ಕೊಡೋರನ್ನ ಮೊದಲು S I T they had to take a legal action sir. ಆಮೇಲೆ ಅವರೊಬ್ಬರ ಮೇಲೇ ಅಲ್ಲ, ನಾನು ಸರ್ಕಾರ ಎಸ್ ಐ ಟಿಗೆ ಸರ್ಕಾರ ಈ ಸೋಮವಾರ ಶುರು ಆಗ್ಬೇಕಾದ್ರೆ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀಯುತ ಅಶೋಕ್ ಅವರೊಂದು ಮಾತು ಹೇಳ್ತಾರೆ, ಇದರ ಹಿಂದೆ ಮುಸ್ಲಿಂ ಸಮುದಾಯ ಇದೆ, ಕೇರಳ ಸರ್ಕಾರ ಇದೆ ಅಂತ. ನಾವು ಎಸ್ ಐ ಟಿ ಅವ್ರು ಕೇಳೋದೇನು ಅಂತಂದರೆ, ಅಶೋಕನಿಗೆ ನೋಟಿಸ್ ಕೊಡಿ, ಯಾವ ದಾಖಲೆ ಇಟ್ಕೊಂಡು ಈ ಸ್ಟೇಟ್ಮೆಂಟ್ನ ಮಾಡಿದ್ರು ಅವ್ರ ಹತ್ರ ಆ ದಾಖಲೆಗಳನ್ನು ತಗೊಳ್ಳಿ. ಆ ರೀತಿ ಇದ್ದರೆ ಖಂಡಿತವಾಗಿ ಆ ಮುಸ್ಲಿಂ ಸಮುದಾಯದ ಮೇಲೆ ಯಾರು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಖಂಡಿತ ಆಗಬೇಕು. ಅಶೋಕ್ ಅವರ ವಿರೋಧ ಪಕ್ಷದ ನಾಯಕತ್ವಕ್ಕೆ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಅಕಸ್ಮಾತ್ ಅದು ಗಾಳಿನಲ್ಲಿ ಆಡಿರೋ ಮಾತಾದರೆ ಆತನ ಅಶೋಕ್ ಮೇಲೆ ನೋಟಿಸ್ ಕೊಟ್ಟು ಏನೋ ಅವರು ದಾಖಲೆ ಕೊಟ್ಟಿಲ್ಲ ಅಂದರೆ ಅವ್ರ ಮೇಲೂ ಸಹ ಎಫ್ ಐ ಆರ್ ಆಗಬೇಕು. ಮೂರನೇದಾಗಿ I think B R Patil I mean I think B C Patil ಅವರು ಮಾನಸಿಕ ಅಸ್ವಸ್ಥ ಭೀಮಾ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಎಸ್ ಐ ಟಿಗೆ ಹೇಳೋದು ಅಂತಂದರೆ, ಇವನ್ ಬಿ ಸಿ ಪಾಟೀಲ್ ಅವ್ರಿಗೂ ಅವರು ಫಾರ್ಮರ್ ಕಾಪ್ ಆಗಿದ್ದರು, ಎಮ್ ಎಲ್ ಎ ಮಿನಿಸ್ಟರ್ ಎಲ್ಲ ಆಗಿದ್ದರು. ಬಾಂಬೆ ಬಾಂಬೆ ಹುಡುಗರ ಜೊತೆಲಿ ಅವರು ಕೂಡ ಒಬ್ಬ ಹುಡುಗ ಅಂತ ನಾನು ಅನ್ಕೊತಾ ಇದ್ದೀನಿ, ನನಗೆ ಗೊತ್ತಿಲ್ಲ. ಅವ್ರಿಗೂ ಕೂಡ ನೋಟಿಸನ್ನು ಕೊಡಬೇಕು. ಮಾನಸಿಕ ಅಸ್ವಸ್ಥ ಭೀಮಾ ಅಂತ ಹೇಳಿ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದರೆ ಖಂಡಿತವಾಗಿ ಅವ್ರ ಮೇಲೂ ಸಹ ಎಫ್ ಐ ಆರ್ ಆಗಬೇಕು. ಇಲ್ಲ ಅಂದರೆ ಮಾನಸಿಕ ಅಸ್ವಸ್ಥ ಅಂತ ಯಾವ ದಾಖಲೆ ಇಟ್ಕೊಂಡು ಬಿ ಸಿ ಪಾಟೀಲ್ ಅವರು ಸ್ಟೇಟ್ಮೆಂಟ್ ಕೊಟ್ಟರು ಸಾರ್ವಜನಿಕವಾಗಿ ಅಂತ ಅವ್ರ ಹತ್ರ ದಾಖಲೆಯನ್ನು ಕಲೆಕ್ಟ್ ಮಾಡಬೇಕು. ಈ ಎಲ್ಲರನ್ನೂ ಮಟ್ಟ ಹಾಕಬೇಕಾಗಿದೆ ಸರ್. ಯಾಕಂತಂದರೆ ತುಂಬ ಕಷ್ಟಪಟ್ಟು ಸರ್ಕಾರಕ್ಕೂ ಇಷ್ಟ ಇಲ್ಲ, ವಿರೋಧ ಪಕ್ಷಕ್ಕೆ ಇಷ್ಟ ಇಲ್ಲ, ಮೂರು ಪಕ್ಷಗಳು ಮೌನವಾಗಿದೆ ಈ ಕೇಸಲ್ಲಿ. ಅಂಥದ್ರಲ್ಲಿ ಸಾರ್ವಜನಿಕರು ಬಡ್ಕೊಂಡು, ಮಾಧ್ಯಮಗಳು, ಯೂಟ್ಯೂಬರ್ಸು, ನಮ್ಮಂಥವ್ರು ರಿಸ್ಕ್ ತಗೊಂಡು ಬೈಸ್ಕೊಂಡು ಟ್ರೋಲ್ ಮಾಡಿಸ್ಕೊಂಡು, ಆಮೇಲೆ ಈ ಈ ನಿಮ್ಮ ಮಾಧ್ಯಮದವರು ಕೂಡ ಯಾರು ನಿಮ್ಮ ಮನೆಯವ್ರು ಯಾರು ಕೂಡ ಅಲ್ಲಿ ಸತ್ತಿಲ್ಲ, ಯೂಟ್ಯೂಬರ್ಸ್ ಮನೆಯವ್ರು ಯಾರು ಸತ್ತಿಲ್ಲ, ಅಥವಾ ನಮಗೂ see we are nowhere related. ಸಮಾಜದಲ್ಲಿ ಆಗಿರುವಂಥ ಇದೊಂದು ಹತ್ಯಾಕಾಂಡವನ್ನು ನಾವು ಯಾರೂ ಕೇಳಿಲ್ಲ, ನೋಡಿಲ್ಲ, ನನ್ನ ನಂತಿಲ್ಲ ನಾನಂತೂ ನೋಡಿಲ್ಲ. ಇದನ್ನು ತನಿಖೆ ಮಾಡಿಸ್ತಾ ಇದ್ದಾರೆ. ಬಾಯಿಗೆ ಬಂದಂಗೆ ಬಂದು ಸ್ಟೇಟ್ಮೆಂಟ್ಗಳನ್ನ ಕೊಡೋದು, ಆಮೇಲೆ ರೋಲ್ ಕಾಲ್ ಗಿರಾಕಿಗಳನ್ನೋದು. ಯಾರು ಕೊಟ್ಟಿದ್ದಾರೆ ದುಡ್ಡುಗಳು? ಈಗ ನಮ್ಮನ್ನು ಅಷ್ಟೇ, ಎಲ್ಲರೂ ರೋಲ್ ಕಾಲ್ ಗಿರಾಕಿ ಕರೆಕ್ಟಪ್ಪ, ನೀವು ರೋಲ್ ಕಾಲ್ ಗಿರಾಕಿ ಅಂತ ಹೇಳ್ತಿರಲ್ಲ, ಯಾರು ಹಣ ಕೊಟ್ಟಿದ್ದಾರೆ ಹೇಳಿ, ಯಾರು ಯಾರಿಗೆ ಹಣ ಕೊಟ್ಟಿದ್ದಾರೆ? ಸೊ ಈ ರೀತಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಒಬ್ಬ ವಿರೋಧ ಪಕ್ಷದ ನಾಯಕ, ಒಬ್ಬ former minister B C Patil ಆಗ್ಬೋದು. ಆಮೇಲೆ ಇನ್ಫ್ಯಾಕ್ಟ್ ನಾನು ಹೇಳ್ಬೇಕೋ ಇಲ್ಲ ಗೊತ್ತಿಲ್ಲ, ಮಾಧ್ಯಮದ ನಿಮ್ಮ ಮಾಧ್ಯಮದ ಮುಂದೆ ವಿಶ್ವೇಶ ಭಟ್ಟನ್ನು ಖ್ಯಾತಿ ಉಳ್ಳ ಚೀಫ್ ಎಡಿಟ್ರು ಸಹ ಒಂದು ಕಾರ್ಯಕ್ರಮವನ್ನು ಮಾಡಿ ದಿಕ್ಕು ತಪ್ಪಿಸುವಂಥ ಕೆಲಸ ಕೆಲವರು ಮಾಡ್ತಾ ಇದ್ದಾರೆ ಅಂತ ನಮಗೆ ತುಂಬ ಬೇಜಾರಾಗಿದೆ. ಆಮೇಲೆ ಜೊತೆಯಲ್ಲಿ I think ಕಿರಿ ಕೀರ್ತಿಯವರು ಸಹ ಅವರ ಸ್ಟೇಟ್ಮೆಂಟ್ಗಳನ್ನ ನೋಡಿದ್ರೆ, ಆಮೇಲೆ ಪವರ್ ಟಿ ವಿ ಅವರೇ ಖುದ್ದಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾವು ಹೇಳೋದೇನು ಅಂತಂದರೆ, ನೀವು ಯಾರು ನಾವು ಯಾರೂ ಕೂಡ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ನಾವು ಯಾರೂ ಕೂಡ ಆರೋಪ ಮಾಡ್ತಾ ಇಲ್ಲ. ಆರೋಪ ಮಾಡಿರೋನು ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಭೀಮಾ, ಆಮೇಲೆ ಅವನು ಅವನ ಅವನ ಹೇಳಿಕೆಯನ್ನು ಸ್ವೀಕಾರ ಮಾಡಿ ಪೊಲೀಸವರು ನಿಜ ಅಂತ ಅನ್ನಿಸ್ತಾ ಇದೆ ಅಂತ ಎಫ್ ಐ ಆರ್ ಮಾಡಿದ್ದಾರೆ. ಒಂದು ಸ್ಟೇಜ್ ಕ್ಲಿಯರ್ ಆಯಿತು. ಎರಡನೇ ಸ್ಟೇಜು, ಆತ ಹೋಗಿ ಸ್ವಇಚ್ಛೆ ಹೇಳಿಕೆ ಕೊಟ್ಟ ಮೇಲೆ ಇವ್ರಿಗೂ ಕೂಡ ಯಾರಿಗ ಹೊಡ್ಕೊಲ್ಲ ಜಡ್ಜ್ ಅವ್ರಿಗೂ ಮತ್ತು ನ್ಯಾಯಾಲಯಕ್ಕೂ ಕೂಡ ಕನ್ಫರ್ಮ್ ಆಗಿದೆ ಇದರಲ್ಲಿ ಏನೋ ಸತ್ಯ ಇದೆ ಅಂತ. ಇದರಲ್ಲಿ ಏನೋ ಒಂದು ಸತ್ಯ ಇದೆ, ಏನು ಅಂತ ನಮಗೆ ಗೊತ್ತಿಲ್ಲ, ಯಾರು ಆರೋಪಿ ಅಂತ ನಮಗೂ ಗೊತ್ತಿಲ್ಲ. ಸೊ ಅದಕ್ಕೇನು ಹೇಳ್ತು, I continue the investigation, I will give the excavation order ಅಂತ ಅವರು ಕೊಟ್ಟರು. ಸೊ ಎರಡನೇ ಸ್ಟೇಜ್ ಕ್ಲಿಯರ್ ಆಯಿತು. ಮೂರನೇ ಸ್ಟೇಜು ಮೂರು ದಿವಸ ಆಗೋದು ಏನೂ ಸಿಕ್ಕಿಲ್ಲ ಅಂತಂದ್ರು. ಮೂರನೇ ದಿವಸ ನಮಗೆ ಪಿಟ್ಟಲ್ಲಿ, ಫಸ್ಟ್ ಪಿಟ್ಟಲ್ಲಿ ಎರಡು ಐಡೆಂಟಿ ಕಾರ್ಡ್ ಸಿಕ್ತು, ಒಂದು ರವಿಕೆ ಸಿಕ್ತು, ಬ್ಲೌಸ್ ಸಿಕ್ತು, ಬ್ಯಾಗ್ ಸಿಕ್ತು. ಸೊ ಮೂರನೇ ಫೇಸಲ್ಲಿ ಭೀಮಾ ಹೇಳ್ರು ಅಂತ ಹೇಳಿಕೆ, ಕಂಪ್ಲೇಂಟ್, ಎಫ್ ಐ ಆರ್, ಸ್ವಇಚ್ಛೆ ಹೇಳಿಕೆ ಮೂರರಲ್ಲೂ ಮ್ಯಾಚ್ ಆಗ್ತಾ ಇದೆ. ಅಲ್ಲೊಂದು ದಾಖಲೆ ನಮಗೆ ಎಕ್ಸ್ ಎಕ್ಸಾ ಅವನೇ ಹೇಳಿದ್ದು ಏನಂತ, ಒಂದು ಕಡೆ ಬಾಡಿ ಉಣ್ತಾ ಇದೀವಿ, ಒಂದು ಕಡೆ ದಾಖಲೆ ಉಣ್ತಾ ಇದೀವಿ ಅಂತ. ಅವನಿಗೆ ಗೊತ್ತಿದ್ದೆ ಅದನ್ನು ತೋರಿಸಿದ್ರೆ, ಅವ್ನು ತೋರಿಸಿದ್ರೆ ದಾಖಲೆ ಸಿಕ್ಕಿದೆ ಅಂತಂದರೆ ಅವನು ಕೊಟ್ಟಿರುವಂಥ ಹೇಳಿಕೆ I think Sindhu sir ಅದು that's a wonderful evidence ನಮಗನ್ಸಿದ್ದು. ಈಗ ಪೊಲೀಸವ್ರ ಮೇಲೆ, ಎಸ್ ಐ ಟಿ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇದೆ. ಸೊ ಇಷ್ಟೆಲ್ಲ ನಿಜಗಳು ನಿಜ ಆಗ್ಬೇಕಾರೆ ನಿನ್ನೆ ನೋಡಿ ಆರನೇ ಪಿಟ್ಟಲ್ಲಿ ಅವನು ಹೇಳಿದನ ಒಂದು ಕಡೆ ಕಾರ್ಡು ಸಿಕ್ತು, ಒಂದು ಕಡೆ ಪಳೆಯುಳಿಕೆನೂ ಸಿಕ್ತು. ಪ್ರೈಮಾ ಫೇಶಿಯ ನಮಗೆ ಸಾವಿರ ಪಳೆಯುಳಿಕೆ ಬೇಡ ಸರ್, ಒಂದು ಸಿಕ್ಕಿದ್ರೂ ಕೂಡ ಭೀಮನ ಕೊಟ್ಟಿರುವಂಥ ಕಂಪ್ಲೇಂಟು ಊರ್ಜಿತ ಸಿಂಧು ಸರ್. ಸಂವಿಧಾನಿಕವಾಗಿ ಇದು ತನಿಖೆ ಆಗಬೇಕು
ಎಸ್ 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 ಇನ್ನ ಒಬ್ಬರು ಅಡ್ವೊಕೇಟ್ ಆಗಿ ಏನು ಹೇಳಲಿಕ್ಕೆ ಬಯಸ್ತೀರಾ? ತಲೆಬುರುಡೆ ಸೇರಿದಂತೆ ಹನ್ನೆರಡು ಮೂಳೆಗಳು ಸಿಕ್ಕಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಈ ದಾಖಲಾತಿಗಳು ಅನ್ನುವಂಥದ್ದು ಇನ್ನೂ ಮುಂದುವರಿಯುತ್ತೆ. ಈಗ ಸಿಕ್ಕಿರುವಂತಹ ಅವಶೇಷಗಳು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಈ ತನಿಖೆಗೆ ಅನ್ನುವಂಥದ್ದು?
ಸರ್. ಈಗ ಕಂಪ್ಲೇಂಟಲ್ಲಿ ಕಂ ಕಂಪ್ಲೇಂಟಲ್ಲಿ ಒಂದು ನಮಗೆ ಎರಡು ಪ್ರೈಮಾ ಫೇಶಿಯ ಎವಿಡೆನ್ಸ್ ಸಿಕ್ಕಿದೆ, ಒಂದು ಡಾಕ್ಯುಮೆಂಟ್ ಸಿಕ್ಕಿದೆ ಫಸ್ಟ್ ಪಿಟ್ಟಲ್ಲಿ ಎರಡೂವರೆ ಅಡಿನಲ್ಲಿ. ಆರನೇ ಪಿಟ್ಟಲ್ಲಿ ನಮಗೆ ಡಿಸ್ಮ್ಯಾಂಟಲ್ಡ್ ಡಿಸರ್ವ್ಡ್ ಬಾಡಿ ಒಂದು ಸಿಕ್ಕಿದೆ, ಬಾಡಿ ಇದೆ, ಪಾರ್ಟ್ಸ್ಗಳು ಸಿಕ್ಕಿದೆ ನಮಗೆ, ಅಂದರೆ ಮೂಳೆಗಳು ಅಂತ ಅನ್ಕೋಣ, ಒಂದು ಅರ್ಧಂಬರ್ಧ ಒಡೆದೋಗಿರೋವಂಥ ಸ್ಕಲ್ಸು. ಸೊ ನಾವು ಫಾರೆನ್ಸಿಕ್ಕು ಮತ್ತು ಇವರು ಹೋಗಿ ಅದನ್ನು ಮೆಡಿಕಲ್ ಟೀಮು ಮತ್ತು ಫಾರೆನ್ಸಿಕ್ ಟೀಮು ಮತ್ತು I think postmortem team ಅದಕ್ಕೆ they will start their work. ಯಾಕಂದರೆ ನಾವು we have to establish ಯಾರಿದು ಅಂತ, ಅಥವಾ ಇವತ್ತಿನ ಟೆಕ್ನಾಲಜಿನ ಬಳಸಿ can we ಇವತ್ತಿನ I mean I mean ಒಡ್ಕೊಲ್ಲ ಇವತ್ತಿನ ಟೆಕ್ನಾಲಜಿನ ಬಳಸಿ can we frame the body ಅಂದರೆ ಈ ಈ ಒಂದು ಮೂಳೆಗಳನ್ನ ಇಟ್ಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಥವಾ ಟೆಕ್ನಾಲಜಿಗಳನ್ನ ಬಳಸಿ ಇದು ಹೆಣ್ಣ ಗಂಡ ಅಥವಾ ಅದನ್ನು ಫಾರೆನ್ಸಿಕ್ ಅವ್ರು ಹೇಳ್ತಾರೆ ಮತ್ತು ಮೆಡಿಕಲ್ ಟೀಮ್ ಹೇಳ್ತಾರೆ, ಈ ಒಂದು ರೀಸ್ಟ್ರಕ್ಚರ್ ಮಾಡಲಿಕ್ಕಾಗತ್ತಾ ಯಾವ ವ್ಯಕ್ತಿ ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಥವಾ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಅದೊಂದು. ಎರಡನೇದಾಗಿ ಡಿ ಎನ್ ಎ ಸ್ಯಾಂಪಲ್ಸ್ನ ತಗೊಂಡು ಯಾರ್ಯಾರು ಮಿಸ್ಸಿಂಗ್ ಆಗಿದ್ದಾರೆ, ಫೋರ್ ಸೆವೆಂಟಿ ಫೋರ್ ಎಷ್ಟೊಂದು ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಆಗಿದೆ, can we match with that? ಅವರ ಡಿ ಎನ್ ಎ ಸ್ಯಾಂಪಲ್ಸ್ ತೊಗೊಂಡು ಈ ಬಾಡಿಯ ಡಿ ಎನ್ ಎ ಸ್ಯಾಂಪಲ್ಸ್ ತೊಗೊಂಡು ಒಬ್ಬೊಬ್ಬರದೇ ಮ್ಯಾಚ್ ಮಾಡಿ ಯಾರಿಗೆ ಸಂಬಂಧಪಟ್ಟ ಇದು I think it's a very tough and challenging job, ತುಂಬ ತಾಳ್ಮೆ ಬೇಕಾಗಿದೆ ಅವ್ರ ಮೇಲೆ ತಾಳ್ಮೆ. ಮೂರನೇದಾಗಿ ಇದನ್ನು ಊತ ಹಾಕದೆ ಅಂತ ಅವನು ಹೇಳ್ಬೇಕಾದ್ರೆ ಒಂದು ಕನೆಕ್ಟ್ ಆಗುತ್ತೆ ಇದು ಮರ್ಡ್ರ್ ಅಂತ. ಸೊ ಆತನೇ ಹೇಳಿದಾನೆ ಇಂಥ ಮ್ಯಾನೇಜರ್ ಕೊಟ್ಟ, ಇಂಥ ವಸತಿ ಗೃಹ ಮ್ಯಾನೇಜರ್ ಇದನ್ನು ಬಾಡಿ ಎತ್ಕೊಂಡು ಊತ ಅಂತಂದ, ಅವನಿಗೆ ಸಮನ್ಸನ್ನು ಕೊಡಬೇಕು, ಯಾವ ಸಮಯ ಏನು ಅಂತ ಅದು ರೆಕಾರ್ಡ್ ಮಾಡ್ಕೊಳ್ಬೇಕು. ಮತ್ತು ಇವನಲ್ಲಿ ಕೆಲಸ ಮಾಡ್ತಾಯಿದ್ದಕ್ಕೆ ಭೀಮಾ ಸಕ ಕೆಲಸ ಮಾಡ್ತಾಯಿದ್ದಕ್ಕೆ ಸ್ಯಾಲ್ರಿ ಸ್ಲಿಪ್ ಇದೆ, I D card ಇದೆ, ಆಮೇಲೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಕ್ಕೆ ಸಾಕಷ್ಟು ಸಾಕ್ಷಿಗಳಿದೆ, ಅದು ನಮಗೆ ಪ್ರೈಮ ಫೇಶಿ ಎಸ್ಟಾಬ್ಲಿಷ್ ಆಗೋಯ್ತು, ಅವನಲ್ಲಿ ಧರ್ಮಸ್ಥಳದ ಕೆಲಸ ಮಾಡ್ತಿದ್ದಾನೆ, ಇವನಿಗೆ ಹಣ ಕೊಟ್ಟವ್ರು ಯಾರು, ಅವನ್ನ ಕರ್ಸ್ಕೊಬೇಕು. ಮತ್ತು ಅವನಿಗೆ ಹೆಣ ಅದನ್ನು ಆ ಹೆಣ ಮಾಡಿದವ್ರು ಯಾರು, ಅವನ ಕೈಯಲ್ಲಿ ಇಂಟ್ರಾಗೇಟ್ ಮಾಡಿ ಬಾಯಿ ಬಿಡಿಸ್ಕೊಂಡ್ರೆ I think chain link ಒಂದು ಎಸ್ಟಾಬ್ಲಿಷ್ ಆಗುತ್ತೆ. ಒಂದು ಹೆಣ ಕೂಡ ಪ್ರೂವ್ ಆಯಿತು ಅಂತಂದರೆ ಹ್ಯಾಂಡ್ ಕಫ್ಸ್ ಆಗೋದು ಗ್ಯಾರಂಟಿ ಸರ್.
ಓಕೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈ ವಿಟ್ನೆಸ್ ಭೀಮಾ ನಿನ್ನೆ ಬೆಳವಣಿಗೆ ನೋಡ್ತಾ ಇದ್ರೆ ಏನೋ ಅಲ್ಲಿ ಯಾರು ಅಲ್ಲಿದ್ದಂತಹ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಹೇಳುವಂಥದ್ದು, ಈಗ ನೀವು ಹೇಳ್ದ ಹಾಗೇನೆ ಅಲ್ಲಿವರೆಗೆ ಹೋಗ್ಲಿಕ್ಕೆ ಬಿಡ್ತಾರಾ ಇವರು ಅನ್ನುವಂಥದ್ದು, ಅಂದ್ರೆ ಸತ್ಯ ಎಲ್ಲಿ ಹೊರಗೆ ಬರುತ್ತೆ ಅಂತ ಹೇಳಿ ಇವರು ಅಡ್ಡ ಹಾಕ್ತಿರುವಂಥದ್ದು, ಅಥವಾ ಯಾಕೆ ಇಷ್ಟು ಅವರು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಡಿಲಿಕ್ಕೆ ಅಥವಾ ಹೇಗೆ?
ಸರ್ ಬರೀ ಬರೀ ಗ್ರಾಮ ಪಂಚಾಯತಿ ಮೆಂಬರೇ ಅಂತಲ್ಲ ಸರ್. ಇವಾಗ ನೋಡಿ, we stand with ನಿನ್ನೆ ಆ ಒಂದು ಪಳೆಯುಳಿಕೆ ಸಿಕ್ಕಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಬರುತ್ತೆ, ಭೀಮಾ ಕಂಪ್ಲೇಂಟಲ್ಲಿ ಹೆಸರು ಮೆನ್ಷನ್ ಮಾಡಿದ್ದಾನೆ, ಯಾರು ಆರೋಪಿ ಇರ್ಬೋದು ಅಂತ ಮೆನ್ಷನ್ ಮಾಡಿದ್ದಾನೆ. ಈಗ ಆ ಆರೋಪಿಗಳಿಗೆ ಎಸ್ ಐ ಟಿ ಅವರು ನೋಟಿಸ್ ಕೊಡಬೇಕು ಸರ್. ಎಲ್ಲ ಎಲ್ಲ ಮೂರು ಕಡೆ ಮೆನ್ಷನ್ ಮಾಡಿದ್ದಾನೆ, ನ್ಯಾಯಾಲಯದ ಮುಂದೆನೂ ಹೆಸರುಗಳನ್ನು ಮೆನ್ಷನ್ ಮಾಡಿದ್ದಾನೆ, ಯಾರಿಗೆ ಹೆಸರು ಮೆನ್ಷನ್ ಮಾಡಿದ್ದಾನೆ, ಈಗ ಅವರಿಗೆ ನೋಟಿಸ್ ಕೊಡಬೇಕು, ಅವನ್ನ ಕರ್ಕೊಂಬಂದು ಇಂಟ್ರಾಗೇಟ್ ಮಾಡಬೇಕು. So the most important point. Yes yes
Okay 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 ಒಂದು ವೇಳೆ ಭೀಮಾ ಏನಾದರೂ ಸ್ವತಃ ಬರಲಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ಹೈ ವಿಟ್ನೆಸ್ ಈಗ ವ್ಯಕ್ತಿ ಭೀಮಾ, ಏನಾಗ್ಬೋದಿತ್ತು ಅನ್ನುವಂಥದ್ದು, ತನಿಖೆ ಎಲ್ಲಿವರೆಗೆ ಹೋಗ್ತಾ ಇತ್ತು, ಎಸ್ ಐ ಟಿ ರಚನೆ ಆಗ್ತಾ ಇತ್ತಾ ನಿಜವಾಗಿ ಅನ್ನುವಂಥದ್ದು?
ಸರಿ ಸರಿ ಎಲ್ಲದಕ್ಕೂ ಅಷ್ಟೇನೆ. ಆಮೇಲೆ I think I think supreme court ವಕೀಲರಾದಂಥ ಧನಂಜಯ ಅವ್ರ ಟೀಮ್ ಇದನ್ನು ವರ್ಕ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಅವ್ರು ಯಾರು ಅಪ್ರೋಚ್ ಮಾಡಿದ್ರು, ಹೇಗೆ ಅಪ್ರೋಚ್ ಮಾಡಿದ್ರು, ಏನು ಸಪೋರ್ಟ್ ಇತ್ತು, but whatever they have done it they have done a very fantastic job. ಸಾಮಾಜಿಕವಾಗಿ ನ್ಯಾಯ ಬೇಕಾದಂಥ ಕೆಲಸವನ್ನು ಮಾಡಿದ್ದಾರೆ. ಆಮೇಲೆ ಎಷ್ಟೋ ಜನ ಹೇಳಿದ್ರು ಸರ್ ಸೌಜನ್ಯ ಪ್ರಕರಣ ಫೇಲ್ಯೂರ್ ಆಯಿತು. ಸಿ ಅದನ್ನು ಅವ್ರು ಹ್ಯಾಂಡ್ಲ್ ಬೇರೆ ಯಾರ್ಯಾರು ಹ್ಯಾಂಡ್ಲು ಮಾಡಿದ್ರು ಅದು ಅವ್ರನ್ನ ಪ್ರಶ್ನೆ ಮಾಡಬೇಕು, ಯಾಕೆ ಫೇಲ್ಯೂರ್ ಆದಂತ. ಇವಾಗ ಇಷ್ಟು ದೊಡ್ಡ ಪ್ರಕರಣವನ್ನು ಒಂದು ಕಡೆ ಧನಂಜಯ ಸುಪ್ರೀಂ ಕೋರ್ಟಿನ ವಕೀಲರಾದಂಥ ಧನಂಜಯ ಅವ್ರ ಟೀಮು ಅವರನ್ನು ಮಾನಿಟ್ರ್ ಮಾಡಿ ಅವನನ್ನು ಲೀಗಲಾಗಿ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋ ವಿಚಾರ ತಗೊಂಡ್ರೆ, ಸಮಾಜದ ಮೇಲೆ ಸರ್ಕಾರದಿಂದ ಎಸ್ ಐ ಟಿ ಮಾಡೋಂಥ ಕೆಲಸವನ್ನು ಮಾಧ್ಯಮಗಳು, ಯೂಟ್ಯೂಬರ್ಸು, ಸಮಾಜದಲ್ಲಿ ಧ್ವನಿ ಇರುವಂಥವ್ರು, ವಕೀಲರು, ನಮ್ಮಂಥವ್ರು ಮಾಡಿದ್ದೀವಿ. ಸೊ ಎರಡೂ ಕಡೆ ಕೆಲಸ ಮಾಡೋದ್ರಿಂದ ಒಂದು ನ್ಯಾಯ ಸಿಗುವಂಥ ಒಂದು I think ಒಂದು ಸಿಚುವೇಶನ್ ರೂಪ ಆಗ್ತಾಯಿದೆ. ಬಟ್ ಇವತ್ತೂ ಕೂಡ ಪ್ರತಿ ಘಟ್ಟದಲ್ಲೂ ಚಾಲೆಂಜಸ್ ಏನು ಅಂತಂದರೆ ಈ ಒಂದು ತನಿಖೆಯನ್ನು ದಿಕ್ಕು ತಪ್ಪಿಸೋದು, ಅವನನ್ನು ಹುಚ್ಚ ಅನ್ನೋದು, ಅವನು ಕಳ್ಳ ಅನ್ನೋದು. ಸರ್, ಈ ಥರ ಮಿಥ್ಯ ಆರೋಪಗಳನ್ನು ಮಾಡಿದ್ರೆ ಅಲ್ಟಿಮೇಟಾಗಿ ನೀವುಗಳು ಮಾಡ್ತಾರೆ, ನೀವು ಆರೋ ಅಪರಾಧ ಮಾಡಿರೋರ ಜೊತೆ ನೀವು ಶಾಮೀಲಾಗಿದ್ದೀರಂತ ಇಂಡೈರೆಕ್ಟಾಗಿ ನೀವೇ ಹೇಳ್ತಾ ಇಲ್ವಾ? ಅಂದರೆ ಈ ಯಾರು ಕೊಲೆಗಳು ಮಾಡಿದ್ರು, ಯಾ ಈ ಅತ್ಯಾಚಾರ ಮಾಡಿದ್ರು, ಯಾರು ಮುಚ್ಚಾಕಿದ್ರು, ಅವ್ರೇನಾದರೂ ನಿಮಗೆ ಬ್ರೀಫ್ ಕೇಸ್ ಕೊಟ್ಟವ್ರಾ? ನಾವು ಕೇಳಬೇಕೇ ಅಲ್ವಾ? ಈಗ ನಮ್ಮ ಇವ್ರುಗಳು ಹೇಳ್ತಾರೆ ನಾ ಏನೋ ಮುಸ್ಲಿಮ್ಸ್ ಇದ್ದಾರೆ ಅಂತ. ಸರ್, ಮೇಯ್ನಾಗಿ ಅಶೋಕ್ ಅನ್ನೋ ವ್ಯಕ್ತಿ ಅದನ್ನೇನಾದರೂ ಸಮಾಜ ಸೀರಿಯಸ್ ತೊಗೊಂಡ್ಬಿಟ್ಟಿದ್ದಿದ್ರೆ ಯಾ ಅವು ಹೌದೇನೋ ನಮ್ಮ ಧರ್ಮಸ್ಥಳ ಮಂಜುನಾಥನನ್ನು ಡ್ಯಾಮೇಜ್ ಮಾಡೋಕ್ಕೆ ಮುಸಲ್ಮಾನರಂತೆ ಯಾರೋ ತಲ್ಕೆಟ್ಟವ್ರು ಗಾಂಜಾ ಗಿಂಜಾ ಹೊಡ್ಕೊಂಡು ಯಾವನ್ನ ಕುನಿಗಿನಿ ಮಾಡಿದರೆ ಏನಾಗಬೇಕು? ಅಂದರೆ ಅಶೋಕು ಸಮಾಜದಲ್ಲಿ ಅಶಾಂತಿ ಮೂಡಿ ಒಬ್ರಿಗೊಬ್ರು ಕಿತ್ತಾಡಿ ಮಜಾ ತಗೊಂಡ್ಲಿ, ಆರೋಪಿಗಳು ಬಚಾವಾಗಲಿ, ಈ ತನಿಖೆ ದಿಕ್ತಪ್ಪಲಿ ಅಂತ ಕೆಲಸ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸರ್.
ಎಸ್ ಸರ್, ಧನ್ಯವಾದಗಳು. ಇದಿಷ್ಟು ಲಾಯರ್ ಜಗದೀಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.